ಪಿರಿಯಾಪಟ್ಟಣ ತಾಲೂಕಿನ ಮಾಕೋಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ಆಯೋಜಿಸಲಾಗಿತ್ತು. ನಿರ್ದೇಶಕ ಜಫರಪ್ಪ ಮಾತನಾಡಿ, ರೈತರಿಗೆ ಸಹಕಾರಿ ಸಂಘಗಳಿಂದ ಅನುಕೂಲವಾಗಲಿ ಅಂತ ಸಹಕಾರಿ ಸಂಘಗಳನ್ನು ತೆರೆಯಲಾಗದು. ಅದರಂತೆ ಮಾಕೋಡ ಸಹಕಾರಿ ಸಂಘಕ್ಕೆ ಹೆಚ್ಚು ಗ್ರಾಮಗಳು ಸೇರ್ಪಡೆಗೊಂಡಿದ್ದರಿಂದ ಹೊಸದಾಗಿ ಗಂಗೂರು ಗ್ರಾಮದಲ್ಲೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘವನ್ನು ತೆರೆಯಲಾಗಿದೆ. ಆ ಭಾಗದ ಎಲ್ಲ ರೈತರಿಗೂ ಸಹ ಅನುಕೂಲವಾಗುತ್ತೆ. ಆದರೆ ಕೆಲ ವ್ಯಕ್ತಿಗಳು ಇದನ್ನ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇದಕ್ಕೆ ಕಿವಿ ಕೊಡದೆ ನಿಮ್ಮ ಮನಸ್ಥಿತಿ ಬದಲಾಯಿಸಿಕೊಳ್ಳಿ ಅಂತ ತಿಳಿಸಿದರು. ಹಾಗೂ ಸಂಘದಲ್ಲಿ ಸಾಲ ಪಡೆದ ರೈತರು ಸಕಾಲದಲ್ಲಿ ಮರುಪಾವತಿ ಮಾಡಿ ಸಂಘದಲ್ಲಿ ಸಂಘದ ಅಭಿವೃದ್ಧಿ ಕೈಜೋಡಿಸುವಂತೆ ತಿಳಿಸಿದರು. ನಿರ್ದೇಶಕ ಮಹಾಲಿಂಗಪ್ಪ ಮಾತನಾಡಿ, ರೈತರು ಮಲಗಿನ ಕೆರೆಯಿಂದ ಗಂಗೂರಿಗೆ ಹೋಗಿ ವ್ಯವಹಾರ ಮಾಡಲು ದೂರವಾಗತ್ತೆ. ಮಾಕೋಡು ಗ್ರಾಮಕ್ಕೆ ಅತಿ ಸಮೀಪ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮವನ್ನ ಗಂಗೂರು ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಸೇರಿಸಬಾರದು ಅಂತ ಮನವಿ ಮಾಡಿ ಚರ್ಚಿಸಿ ಎಲ್ಲರ ಒಪ್ಪಿಗೆಯನ್ನ ಪಡೆದುಕೊಂಡ್ರು. ಅಧ್ಯಕ್ಷ ರಾಮಕೃಷ್ಣ ಮಾತನಾಡಿ, ಸಹಕಾರಿ ಸಂಘಗಳಿಂದ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವಿದ್ದು ರೈತರು ಈ ಪ್ರಯೋಜನವನ್ನ ಪಡೆದುಕೊಳ್ಬೇಕು. ಜೀವ ವಿಮೆ ಮತ್ತು ಸೂಕ್ತ ಚಿಕಿತ್ಸೆ ಪಡೆಯಲು ಇರುವ ಯಶಸ್ವಿನಿ ಯೋಜನೆಯನ್ನ ಕಡ್ಡಾಯವಾಗಿ ನೋಂದಣಿ ಮಾಡಿಕೊಳ್ಳಬೇಕು ಅಂತ ತಿಳಿಸಿದರು.
ನಮ್ಮ ಸಂಘಕ್ಕೆ ಲೆಟರ್ ಕಳಿಸಿದ್ರು, ಅಲ್ಲೇವರೆಗೆ ಗಂಟ ನಮ್ಮ ಸಂಘಕ್ಕಾಗಲಿ ಅಥವಾ ಸದಸ್ಯರ ಗಮನಕ್ಕಾಗಲಿ ಬಂದಿಲ್ಲ. ಒಂದು. ಎರಡನೇದು, ನೀವು ಕೇಳ್ತಾ ಇದ್ದೀರಿ ಈಗ ನಮ್ಮ ಸಾಮಾನ್ಯ ಸಭೆಯಲ್ಲಿ ಬಿಡುಗಡೆ ಆಗೋದಕ್ಕೆ ಮುಂಚೆ ನಾವು ಸಾಲ ತಗೊಳಕ್ಕೂ ಕೂಡ ಕಳ್ಸಕ್ಕಿಲ್ಲ, ನಾವು ಬಿಡುಗಡೆ ಮಾಡ್ಕೊಡಕ್ಕಿಲ್ಲ ಅಂತ ನೀವು ಪ್ರಶ್ನೆ ಹಾಕಿದ್ರು ಅಂತ. ನಾವು ಪ್ರಶ್ನೆ ಹಾಕಿದಂಥ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂಥ ಉತ್ತರ, ಮೇಲೆ ಅಧಿಕಾರಿಗಳಿಂದ ರೆಗ್ಯುಲೇಷನ್ ಆಗಿ ಸರ್ಕಾರದ ಆದೇಶ ಆಗಿರೋದನ್ನ ಉಲ್ಲಂಘನೆ ಮಾಡಿದ್ರೆ ನಾವು ಬಾಡಿ ಮೇಲೆ ಕ್ರಮ ತಗೋಬೇಕಾಗ್ತದೆ, ಅದಕ್ಕೆ ನೀವು ಸಿದ್ಧರಾಗಿರ್ಬೇಕಾಗ್ತದೆ ಅನ್ನೋದನ್ನ ಅವರು ಪಾಯಿಂಟ್ ಹಾಕವ್ರಲ್ಲಿ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಒಂದು. ಎರಡನೇದೇನು ಅಂದ್ರೆ, ನಮಗೆ ಸಾಲನೇ ಕೊಡಕ್ಕಿಲ್ಲ ಅಂತ ಎಲ್ಲಿ ಮಾಕೋಡ್ ಸೊಸೈಟಿಲಿ ಐದು ಹಳ್ಳಿಗಳಿಗೆ ಸಾಲ ಕೊಡಬೇಡಿ ಅಂತ ಆದೇಶ ಮಾಡಿದ್ಮೇಲೆ ಆ ರೈತರನ್ನ ಏನ್ ಮಾಡ್ಬೇಕು? ನಾವು ನೋಡ್ರಪ್ಪ ನಿಮ್ಗೆ ಈ ತರ ಆಗದೆ ಅಂತ ಆ ರೈತರುಗಳು ಸಾಲ ಕಟ್ಟಕ್ ಬಂದಂತ ಸಂದರ್ಭದಲ್ಲಿ ಎಲ್ಲರ ಗಮನಕ್ಕೂ ತಗೊಬಂದಿದ್ದೀವಿ. ನಾವು ನೋಡಿ ನಿಮ್ಗೆ ಗಂಗೂರಲ್ಲಿ ಹೊಸದಾಗಿ ಸೊಸೈಟಿಯನ್ನ ತೆರೆದವ್ರೆ, ದಯಮಾಡಿ ಅಲ್ಲಿಗೆ ಹೋಗ್ಬೇಕು ಅಂತ ಅಂದವ್ರೆ. ಅದಕ್ಕಾಗಿ ಒಂದು ಸಭೆ ಕರೆದಿದ್ದೀವಿ. ಆ ಸಭೆಗೆ ನೀವು ಬರ್ಬೇಕು ಅನ್ನೋದು ಜನ ಅಂದಾಗ ಅವರೆಲ್ಲರೂ ಬಂದು ಸೂಪರ್ವೈಸರ್ ಜೊತೆ ಚರ್ಚೆ ಮಾಡಿದ್ದಾರೆ. ಸೂಪರ್ವೈಸರು ನನ್ನ ಮೇಲಧಿಕಾರಿ ಏನ್ ಆದೇಶ ಮಾಡೋರೆ ಆ ಆದೇಶ ಪ್ರಕಾರ ಇರ್ತೀನಿ, ಮಾಕೋಡ್ ಸೊಸೈಟಿಲಿ ನೀವೇನಾದ್ರು ಸಾಲ ತಗೋತೀವಿ ಅಂತ ಅಂದ್ರೆ ನಾವು ಸೈನ್ ಹಾಕಲ್ಲ, ನನಗೆ ಸೈನ್ ಹಾಕಕ್ಕೆ ಅಧಿಕಾರ ಇಲ್ಲ, ನೀವು ಬೇಕಾದ್ರೆ ತಕೊಳ್ಳಿ, ಬೇಡದೆ ಇದ್ರೆ ನಿಮ್ಮಿಷ್ಟ, ನಾನು ಕಾನೂನು ಉಲ್ಲಂಘನೆ ಮಾಡೋಕ್ಕಾಗೋದಿಲ್ಲ ಮೇಲಧಿಕಾರಿಗಳ್ದ ಅಂತ ಇವರು ಚರ್ಚೆ ಮಾಡಿದ್ರು. ನಮ್ಮ ಮಲಗನಕೆರೆ ಗ್ರಾಮಸ್ಥರು ಬಂದು ಅದ್ರ ಬಗ್ಗೆ ಚರ್ಚೆ ಮಾಡಿದಾಗ ಆಗ ಅವ್ರೇನ್ ಮಾಡಿದ್ರು, ಏರ್ ಆಫೀಸ್ಗೆ ಹೋದ್ರು. ಏರ್ ಆಫೀಸ್ಗೆ ಹೋಗಿ ಅಲ್ಲಿ ಅವರು ಚರ್ಚೆ ಮಾಡಿದಾಗ ನಮ್ಗೆ ಗಂಗೂರು ದೂರ ಆಯ್ತದೆ, ಮಾಕೋಡ್ ಹತ್ರ ಆಯ್ತದೆ, ನಮ್ದ ಊರ್ನಲ್ಲಿ ಯಾವುದೇ ಸಭೆ ಸಮಾರಂಭ ಮಾಡಿಲ್ಲ, ಸರ್ವೆ ಮಾಡಿಲ್ಲ, ನಮ್ ಗಮನಕ್ಕೆ ತಂದಿಲ್ಲ ಅಂತ ಅವರು ಮನವಿ ಕೊಟ್ಟಾಗ ಅದೊಂದು ಗ್ರಾಮಕ್ಕೆ ಆ ಏರು ಮೌಖಿಕವಾಗಿ ತಹಸೀಲ್ದಾರ್ ಇವ್ರ ಕೈಲಿ, ಸೂಪರ್ವೈಸರ್ ಕೈಲಿ ಅದೊಂದು ಗ್ರಾಮನ ಮಾಕೋಡಲೆ ಸಾಲ ಕೊಡೋದಕ್ಕೆ.
ಯಾವುದೋ ಒಂದು ಒಂದು ಎಲ್ಲ ಬ್ಯಾಂಕ್ ಆಗಲಿ, ಪೋಸ್ಟ್ ಆಫೀಸ್ ಆಗಲಿ, ಪ್ರತಿಯೊಂದಕ್ಕೂ ಮತ್ತೆ ವಯಸ್ಸಾಗಿರೋರೇ ಆಗಲಿ, ಯಾರಿಗೆ ಆಗಲಿ ಅನುಕೂಲತೆ ಇದೆ. ದಯಮಾಡಿ ನಮ್ಮ ಗ್ರಾಮನ ಗಂಗೂರು ವ್ಯಾಪ್ತಿಗೆ ನಾವಾಗಲೇ ಮನವಿನೂ ಕೊಟ್ಟಿದ್ದೀವಿ, ನಮ್ಮ ಮಹಾಸಭೆಗೂ ಮನವಿ ಕೊಟ್ಟಿದ್ದಾರೆ ಗ್ರಾಮಸ್ಥರು. ದಯಮಾಡಿ ಇದನ್ನ ನೀವು ಬಿಟ್ಕೊಡ್ಬೇಕು, ಅದನ್ನು ರೆಗ್ಯುಲೇಷನ್ ಮಾಡಿಸ್ಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಮನವಿ.
ಜಿ ಸಿ ಎಂ ಆಗಂಟ ನಾವು ವರ್ಗಾವಣೆ ಮಾಡೋದಿಲ್ಲ ಅಂತ ನೀವು ಇಟ್ಕೋಬೇಕಿತ್ತು ಪೆಂಡಿಂಗ್. ಇನ್ನು ಹೆಂಗ್ ಕಳ್ಸ್ಕೊಟ್ರಿ ಹೆಂಗ್ ಕಳ್ಸ್ಕೊಟ್ರಿ ಸದಸ್ಯರುಗಳಲ್ಲಿಗೆ ಇವ್ರನ್ನ ಸಾಲಗಾರರನ್ನ?
ಮಾಡಿಲ್ವಲ್ಲ ಯಾರ? ನಾವು ಮಾಡಿಲ್ಲ ಅದನ್ನ, ನಾವು ಕೊಟ್ಟೆ ಕೊಟ್ಟೆ ಅಲ್ವಲ್ಲ, ಅವ್ರವ್ರೇ
ಈಗ ಕಳಿಸ್ಕೊಟ್ಟಿದ್ದೀರಲ್ಲ,
ನಾವೇ ಸಾಲ ಅಲ್ಲಿ ತಗೊಳ್ಳಿ ಅಂತ ಅಂದ್ಬಿಟ್ಟು
ಮಾಡ್ಕೊಂಡಿರೋದು.
ಸಾಲ ಕೊಡಕ್ ಅಲ್ಲಿ ಆದೇಶ ಮಾಡಿದ್ರಲ್ಲ, ಜಿ ಸಿ ಎಂ ಆಗಂಟ ಕೊಡಲ್ಲ
ಇಲ್ಲಿ ಸಾಲ ಕಟ್ಸ್ಕೊಂಡು ಅಲ್ಲಿ ಕಳ್ಸಿದ್ರಲ್ಲ, ಹೆಂಗ್ ಕಳ್ಸಿದ್ರೆ?
ಅವ್ರು ಅವ್ರು
ಅನ್ಬೇಕಿತ್ತು ನೀವು.
ಸಾಲ ತಗೊಳ್ಳಿ ಅಂತ ಯಾಕೆ ಹೇಳಿದ್ರು ಇವರು?
ಮಾಡ್ಕೊಂಡಿರೋದು.
ಜಿ ಸಿ ಎಂ ಆಗಂಟ ಕೊಡಕ್ಕಿಲ್ಲ ಅನ್ಬೇಕಿತ್ತು ನೀವು.
ಇಲ್ಲಿ ಕಟ್ಬಿಟ್ಟು ಅಲ್ಲಿಗೆ ಹೋಗಿ ಅಂತ ಹೆಂಗ್ ಹೇಳಿದ್ರು?
ನಾವು ಅದನ್ನ ಹೇಳಕ್ಕೆ ನಾವು ಅವ್ರು ತಗೊಂಡಿರೋದು, ಅವ್ರು ಕೊಟ್ಕೊಂಡಿರೋದು, ತಗೊಂಡಿರೋದು.
ಹದಿನಾರು ಹದಿನೇಳು ವರ್ಷದಿಂದ ಸಾಲ ತಗೋತಾ ಇರೋದು ಮಾಕೂರು ಸೊಸೈಟಿಲಿ.
ನಾವು.
ಬಂಧುಗಳೇ, ನಮ್ಮ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾಸಭೆಗೆ ಆಗಮಿಸಿರುವ ತಮ್ಮೆಲ್ಲರನ್ನು ಸ್ವಾಗತಿಸಿ, ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಅಕಾಯಿದಾರ.
MENDU NEWS NETWORK, ಸತ್ಯದ ಕನ್ನಡಿ.